Chetak TV ವೀಕ್ಷಕರಿಗೆ ಸ್ವಾಗತ. ನಾನು ಲಲಿತಾ. ಗದಗ ಜಿಲ್ಲೆಯ ರೋಣಪಟ್ಟಣದ ವಿವಿಧ ಗ್ರಾಮಗಳ ಅಭಿವೃದ್ಧಿಗೆ ಶಾಸಕ ಜಿಎಸ್ ಪಾಟೀಲ್ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಶಾಸಕ ಜಿಎಸ್ ಪಾಟೀಲ್ ಮಾತನಾಡಿ, ಸರ್ಕಾರದ ಅನುದಾನಕ್ಕೆ ಸಾರ್ಥಕ ದೊರೆಯುವಂತೆ ಕೈಗೊಂಡ ಕಾಮಗಾರಿಯನ್ನು ಗುಣಮಟ್ಟದಿಂದ ಇರುವಂತೆ ಕಾಯ್ದುಕೊಳ್ಳುವುದರ ಜೊತೆಗೆ ಅವಧಿ ಅನುಸಾರವಾಗಿ ಪೂರ್ಣಗೊಳಿಸಿ ಸಾರ್ವಜನಿಕರಿಗೆ ಮೆಚ್ಚುಗೆಗೆ ಗುತ್ತಿಗೆದಾರರು ಪಾತ್ರದಾರರಾಗಬೇಕು ಎಂದು ರೋಣ ಮತಕ್ಷೇತ್ರದ ಶಾಸಕ ಹಾಗೂ ಖನಿಜ ನಿಗಮದ ಅಭಿವೃದ್ಧಿ ಅಧ್ಯಕ್ಷರು ಜಿಎಸ್ ಪಾಟೀಲ್ ಹೇಳಿದರು. ರೋಣ ತಾಲೂಕಿನ ಸವಡಿ, ಅರಹುಣಸಿ, ಅಬ್ಬಿಗೇರಿ, ಕೊತಬಾಳ್, ಮುಗುಳಿ ಗ್ರಾಮಗಳಲ್ಲಿ ವಿವಿಧ ಕಡೆ ಅವರು ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಮತ್ತು ನನ್ನ ನಾಯಕತ್ವದಲ್ಲಿ ಮತಕ್ಷೇತ್ರದ ಎಲ್ಲ ಗ್ರಾಮಗಳ ಅಭಿವೃದ್ಧಿ ಕಾಮಗಾರಿಗಳನ್ನು ತರುವುದರ ಮೂಲಕ ಅವುಗಳು ಜನರಿಗೆ ಸದ್ಬಳಕೆ ಆಗುವಂತೆ ಕಾರ್ಯ ಮಾಡಿದ್ದು, ಇದಕ್ಕೆ ಗ್ರಾಮಗಳ ಜನತೆಯ ಸಹಕಾರ ಅಪಾರವಾಗಿದೆ ಎಂದರು.
ನಿರ್ಮಾಣ ಮಾಡ್ತಕ್ಕಂಥ
ರೋಣ ತಾಲೂಕಿನ ವಿವಿಧ ಗ್ರಾಮಗಳಾದ ಸವಡಿ ಗ್ರಾಮದಲ್ಲಿ 90 ಲಕ್ಷದ ವೆಚ್ಚದಲ್ಲಿ ಸಿಸಿ ರಸ್ತೆ ಭೂಮಿ ಪೂಜೆ ಕಾರ್ಯಕ್ರಮ, ಅರೆಹುಣಸಿ ಗ್ರಾಮದ ಶ್ರೀ ಪಾಂಡುರಂಗ ದೇವಸ್ಥಾನದ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ 30 ಲಕ್ಷದ ವೆಚ್ಚದಲ್ಲಿ ಸಿಸಿ ರಸ್ತೆಗಳ ನಿರ್ಮಾಣ, ಅಬ್ಬಿಗೇರಿ ಗ್ರಾಮದಲ್ಲಿ 70 ಲಕ್ಷದ ವೆಚ್ಚದಲ್ಲಿ ಸಿಸಿ ರಸ್ತೆ ಭೂಮಿ ಪೂಜೆ ಕಾರ್ಯಕ್ರಮ, ಕೊತಬಾಳ ಗ್ರಾಮದಲ್ಲಿ 50 ಲಕ್ಷದ ವೆಚ್ಚದಲ್ಲಿ ಸಿಸಿ ರಸ್ತೆ ಭೂಮಿ ಪೂಜೆ ಕಟ್ಟಡದ ಹಾಗೂ ಅಂಗನವಾಡಿ ಉದ್ಘಾಟನೆ ಕಾರ್ಯಕ್ರಮ, ಮುಗುಳಿ ಗ್ರಾಮದ ಶ್ರೀ ಕಾಳಿಕಾದೇವಿ ದೇವಸ್ಥಾನದ ವಾರ್ಷಿಕೋತ್ಸವ ಹಾಗೂ ಸಿಸಿ ರಸ್ತೆ ಭೂಮಿ ಪೂಜೆ ಕಾರ್ಯಕ್ರಮದ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಬಸವರಾಜ್ ನವಲ್ಗುಂದ್, ಅಭಿಷೇಕ್ ನವಲ್ಗುಂದ್, ಮಿಥುನ್ ಜಿ ಪಾಟೀಲ್ ಹಾಗೂ ಎಲ್ಲ ಗ್ರಾಮಗಳ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಗ್ರಾಮಗಳ ಗುರು ಹಿರಿಯರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಜಿಲ್ಲಾ ಪಂಚಾಯಿತಿಯ ಸದಸ್ಯರು, ನಮ್ಮ ಪಕ್ಷದ ಹಿರಿಯ ಮುಖಂಡರು ಆದಂಥ ಡಾಕ್ಟರ್ ಬಸವರೆಡ್ಡಿಯವರೇ, ಈಗ ತಾನೇ ಮಾತಾಡಿದಂಥ ಗ್ರಾಮ, ವಿಶೇಷವಾಗಿ ಇಲ್ಲಿ ನಮ್ಮ ಕಾಯಕ ಮಾಡ್ತಕ್ಕಂಥವ್ರು, ಉದ್ಯೋಗ ಮಾಡ್ತಕ್ಕಂಥವ್ರು, ಅದು ನಮ್ಮ ಸೇತಿಗೆ ಉದ್ಯೋಗ ಮಾಡ್ತಕ್ಕಂಥ ಬಹಳಷ್ಟು ಜನ ಇವತ್ತು ನಾವು ಅಬ್ಬಿಗೇರಿಯಲ್ಲಿ ಕಾಣ್ತೀವಿ. ಯಾಕೆ ದೊಡ್ಡ ದೊಡ್ಡ ವತನ್ದಾರು ಇದ್ದೀರಿ, ಜಮೀನ್ದಾರು ಇದ್ದೀರಿ.
ಅಧ್ಯಕ್ಷರು ಹಾಗೂ ಸನ್ಮಾನ್ಯ ಜಿ ಎಸ್ ಪಾಟೀಲ್ ಸಾಹೇಬರು ನೆರವೇರಿಸಿಕೊಡ್ಬೇಕಂತ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ.
ಮತ್ತೆ ಒಂದ್ ಎರಡು ಮಾತು ಹೇಳಿ.
ಅಂತ ದೊಡ್ಡ
ಗ್ರಾಮದಲ್ಲಿ ಸರ್ಕಾರದ ಕಾರ್ಯಕ್ರಮ, ಈ ಬಡಾವಣೆಗಳಲ್ಲಿ ಸಿಸಿ ರಸ್ತೆ ನಿರ್ಮಾಣ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಅವರ ವಿಶೇಷ ಅನುದಾನದಲ್ಲಿ ಸುಮಾರು 70 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಬಡಾವಣೆಯಲ್ಲಿ ಸಿಸಿ ರಸ್ತೆ ಭೂಮಿ ಪೂಜೆ ನೆರವೇರಿಸುವ ಈ ಸಂದರ್ಭದಲ್ಲಿ ಉಪಸ್ಥಿತರಿರುವಂತಹ ಗ್ರಾಮ ಪಂಚಾಯಿತಿ ಅಧ್ಯಕ್ಷಿಣಿ ಶ್ರೀಮತಿ ರಾಠೋಡ್ ಅವರೇ, ಹಿರಿಯರು,
ಹ್ಞೂ.
ಗ್ರಾಮದ ಹಿರಿಯರು,
ಬೇರೆ ಕಾರ್ಯಕ್ರಮದಾಗ
ಹಿಂದಿನ ಜಿಲ್ಲಾ ಪಂಚಾಯಿತಿಯ ಸದಸ್ಯರು, ನಮ್ಮ ಪಕ್ಷದ ಹಿರಿಯ ಮುಖಂಡರು ಆದಂಥ ಡಾಕ್ಟರ್ ಬಸವರೆಡ್ಡಿಯವರೇ, ಈಗ ತಾನೇ ಮಾತಾಡಿದಂಥ.
ಬರ್ರಿ ಬರ್ರಿ.